ಹಾಂ, ಫೈವ್ ಮ್ಯಾಮ್, ನಮ್ಮ ಮೇಡಮ್.
ನಾನು one of the owners of IHP Iyengars brand. So Iyengar puliyogare is famous all over Karnataka. ಕರ್ನಾಟಕದಲ್ಲಿ ಅಯ್ಯಂಗಾರ್ ಪುಳಿಯೋಗರೆ ಎಲ್ರಿಗೂ ಗೊತ್ತು. ಸೊ ಇವತ್ತು ಇದೇ ಬ್ರ್ಯಾಂಡ್ ಇದು IHP Iyengars, ಇವಾಗ IHP Iyengars ಅಂತ ಆಗಿದೆ. ಸೊ ತುಂಬಾ ಜನಕ್ಕೆ ಬರೀ ಅಯ್ಯಂಗಾರ್ ಅಂದ ತಕ್ಷಣ, ಬ್ರ್ಯಾಂಡ್ ಅಂದ ತಕ್ಷಣ ಪುಳಿಯೋಗರೆ ಒಂದೇ ಗೊತ್ತಿರೋದು. ಸೊ ಇದು ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋ ಒಂದು ಸ್ಟಾಲ್. ಏನಂದ್ರೆ ಮೋರ್ ದೆನ್ 15 ಪ್ರಾಡಕ್ಟ್ಸ್ ಇದೆ IHP Iyengars. ಅದರಲ್ಲಿ ಮೋರ್ ದೆನ್ 9 ಬ್ಲೆಂಡೆಡ್ ಐಟಮ್ಸ್ ಇದೆ. ಅಂದ್ರೆ ಇವಾಗ rasam powder, sambar powder, curry masala, sabji masala ಅದೆಲ್ಲ ಇದೆ. ಮತ್ತೆ ಸ್ಪೈಸ್ ಪೌಡರ್ಸ್ ಅಲ್ಲಿ turmeric powder, chilli powder, moringa powder, curry leaf powder, ಆ ಥರದ್ದೆಲ್ಲ ಎಲ್ಲ ಪ್ರಾಡಕ್ಟ್ಸ್. ಸೊ ಮೋರ್ ದನ್ 15 ಇದೆ. ಜೊತೆಗೆ ಒಂದು ಗುಡ್ ಒನ್ ಏನಂದ್ರೆ ಇವಾಗ ರೆಡಿ ಟು ಕುಕ್ ಮಸಾಲಾಸ್ ಕೂಡ ಈಗ ಶಾರ್ಟ್ಲಿ ಕಮಿಂಗ್ ಇದೆ. ಲೈಕ್ ರವಾ ಇಡ್ಲಿ ಮಿಕ್ಸ್, ಆಮೇಲೆ ರವಾ ಹಲ್ವಾ ಮಿಕ್ಸ್, ಇದೆಲ್ಲ ಕಮಿಂಗ್ ಸೂನ್ ಪ್ರಾಡಕ್ಟ್ಸ್ ಇದೆ. ಸೊ ನಮ್ದು ಸ್ಪೆಷಾಲಿಟಿ ಏನಂದ್ರೆ we don't use any preservatives, colours, flavours, preservatives ಯಾವುದು ಇರಲ್ಲ. ಕಂಪ್ಲೀಟ್ಲಿ ನ್ಯಾಚುರಲಿ ಟ್ರೆಡಿಷನಲ್ ವೇಸ್ ಅಲ್ಲಿ ಮಾಡ್ತೀವಿ. ಇವಾಗ ಇನ್ಫ್ಯಾಕ್ಟ್ ಗ್ಯಾಸ್ ಅದಕ್ಕಿಂತ ಈ ಸೌದೆ ಒಲೆ ಆ ಥರ ಟ್ರೆಡಿಷನಲ್ ಮೆಥಡ್ಸ್, ಲೈಕ್ ಮನೇಲಿ ಹಳೆ ಕಾಲದಲ್ಲಿ ಏನ್ ಮಾಡೋರು ಅದೇ ತರನೇ. ಇನ್ಫ್ಯಾಕ್ಟ್ ಪ್ರತಿಯೊಂದು ಕಡಲೆ ಬೀಜನೂ ಕೂಡ ಕೈಯಲ್ಲಿ ಆರಿಸಿ, ಈವನ್ ಮಷೀನ್ ಮಾಡಿದ್ರು ಇವಾಗ ಎಳ್ಳಾದ್ರೆ ಎಳ್ಳನ್ನ ಜಾಲ್ಸಿ ನೀರಲ್ಲಿ ನೀಟಾಗಿ. ಸೊ ಕ್ಲೀನಿಂಗ್ ಪ್ರೊಸೀಜರ್ಸ್ ಎಲ್ಲ it's very standardised. ಜೊತೆಗೆ ನಮ್ಮ ಕಂಪ್ನಿ ಲೈಕ್ ಇಲ್ಲಿ ತೋರಿಸ್ತಿರೋ ಈ ತರ like all the quality certifications, like all the international quality certifications ಕೂಡ ಆಗಿದೆ. So once ISO certified, US FDA certified ಅಂದ್ರೆ, so you can always trust the quality of the product. These are all our products. So ಇದೆಲ್ಲ ನಮ್ಮ products, ragi curry masala, rasam powder. You can take a look at all the product list. That's there.
ರೆಗ್ಯುಲರ್ ಮನೆಯಲ್ಲಿ ಕುಟ್ಟಿ ಪುಡಿ ಮಾಡಿದ್ರೆ ಏನ್ ಟೇಸ್ಟ್ ಬರುತ್ತೆ, ಸೇಮ್ ಟೇಸ್ಟೇನೆ ಇರುತ್ತೆ. ಮತ್ತೆ ಇನ್ನೊಂದು ಏನು ಅಂದ್ರೆ, ಲಾಟ್ ಆಫ್ ಏನು ಪ್ರಿಸರ್ವೇಟಿವ್ಸ್ ಇಲ್ಲ, zero preservative, zero flavours, zero artificial colours ಇದೆ. ಆ ಥರ.
ಮತ್ತೆ ಯಾವ್ಯಾವ್ದು ಮಸಾಲೆ ಪೌಡರ್ ಸಿಗುತ್ತೆ ಅಂತ?
Is well known. ಅದಾದ್ಮೇಲೆ ಈಗ ರಸಂ ಪೌಡರ್ ಇದೆ, ಸಾಂಬಾರ್ ಪೌಡರ್ ಇದೆ, ಬಿಸಿಬೇಳೆ ಬಾತ್ ಪೌಡರ್ ಇದೆ, ಮತ್ತೆ ಸಬ್ಜಿ ಮಸಾಲ ಇದೆ, ಕರಿ ಮಸಾಲ ಇದೆ, ಇವಾಗ ಪನ್ನೀರ್ ಬಟರ್ ಮಸಾಲ, ಲೈಕ್ ನಾರ್ತ್ ಇಂಡಿಯನ್ ಡಿಶಸ್ಸಿಗೂ ಆಗೋ ಥರ. ಆಮೇಲೆ ವಾಂಗಿ ಬಾತು, ಬಿಸಿಬೇಳೆ ಬಾತ್, ಅದೆಲ್ಲ ಲೈಕ್ 8 to 9 products ಇದೆ. ಇನ್ನು ರೆಗ್ಯುಲರ್ ಸ್ಪೈಸ್ ಪೌಡರ್ಸ್ ಅಲ್ಲಿ ಬಂದ್ರೆ ಚಿಲ್ಲಿ ಪೌಡರು, ಧನಿಯಾ ಪೌಡರು, ಮತ್ತೆ ಅರ್ಶಿನ ಪುಡಿ, ಮತ್ತೆ pepper, jeera powder, in fact home seeds, ಆಮೇಲೆ ಕರಿ ಲೀವ್ಸು. ಮತ್ತೆ ಈಗ ಸ್ವಲ್ಪ ಟ್ರೆಂಡಿಂಗ್ ಅಂದ್ರೆ ಏನಂದ್ರೆ, people are very much concerned about diet ಅಲ್ಲ. So moringa, like what we say in Kannada, ನುಗ್ಗೆ ಸೊಪ್ಪು. ಸೊ ಅದ್ರ ಪೌಡರ್ ಕೂಡ ಇವಾಗ ಸೀಸನಿಂಗ್ಸ್ ತರ ಯೂಸ್ ಮಾಡ್ತಾರೆ. That is very rich in proteins ಅಂತ. ಸೊ ಅದು ಕೂಡ ಇದೆ. ಜೊತೆಗೆ ಡೆಸಿಕೇಟೆಡ್ ಕೊಕೊನಟ್ ಇದೆ. ಕೊಬ್ಬರಿ ಇವಾಗ ತುಂಬಾ ಜನ ಕಾಯಿ ತುರಿಯೋಕೆ ಬರೋದಿಲ್ಲ ಅಥವಾ ಟೈಮ್ ಇರೋದಿಲ್ಲ, ಆ ಥರ ಇದೆಲ್ಲ ಇದೆ. ಜೊತೆಗೆ ಅಪ್ಕಮಿಂಗ್ ನ್ಯೂ ಪ್ರಾಡಕ್ಟ್ಸು ಇವಾಗ ರವಾ ಇಡ್ಲಿ ಮಿಕ್ಸು, ರವಾ ದೋಸಾ ಮಿಕ್ಸು, ಮತ್ತೆ ಕೇಸರಿ ಬಾತ್ mix. Like just add, put it in hot water and it will be ready. And ಏನಂದ್ರೆ, even all those, they are free from all preservatives, colours and chemicals. ಮತ್ತೆ ಆಸ್ಟ್ರೇಲಿಯಾ ಸೈಡಿಗೆ ಆಗ್ತಾ ಇದೆ. Like they are there in all the online platforms, like ಈಗ ಅಮೆಝಾನ್ ಗ್ಲೋಬಲ್ ಅಲ್ಲಿ ಇದೆ, ಆಮೇಲೆ ಡಿಸ್ಟಾ ಕಾರ್ಟ್, ಇನ್ಸ್ಟಾ ಕಾರ್ಟ್, ಒಂದಷ್ಟರಲ್ಲಿ ಪ್ರಾಸೆಸಿಂಗ್ ನಡೀತಾ ಇದೆ.
Fine.
In fact ಇಲ್ಲೂ ಕೂಡ ಈಗ ಅಮೆಝಾನ್ ಅಲ್ಲಿ, ಜಿಯೋ ಮಾರ್ಟ್ ಅಲ್ಲಿ ಎಲ್ಲ ಎಲ್ಲ ಕಡೆ ಸಿಗುತ್ತೆ. So most of the items ನಿಮ್ ಪಕ್ಕದ ಮನೆಯಲ್ಲೇ ಸಿಗುತ್ತೆ actually. So most of them use ಮಾಡಿ ಗೊತ್ತಿರುತ್ತೆ.
Any future plans to expand the export to other countries?
Exports, yeah, definitely we are looking at exports. So that is one of the good verticals for a company. So exports ಕೂಡ ನೋಡ್ತಾ ಇದೀವಿ. ಜೊತೆಗೆ ಏನಂದ್ರೆ, ನಮ್ ಟ್ರೆಡಿಷನು, ನಮ್ ಕರ್ನಾಟಕ ಫುಡ್ ಐಟಮ್ಸ್ ಮತ್ತೆ ನಮ್ ಒರಿಜಿನಲ್ ಟೇಸ್ಟ್ ಏನಿರುತ್ತೆ ಅದನ್ನ ಕ್ಯಾರಿ ಮಾಡ್ಬೇಕು, ಅಕ್ರಾಸ್ the world ಕೊಡ್ಬೇಕು. ಮತ್ತೆ ಏನಂದ್ರೆ ಹೆಲ್ತಿ ಕೊಡ್ಬೇಕು ಅಂತ. ಸೊ ಈ ಕಂಪ್ನಿ ಸ್ಟಾರ್ಟ್ ಮಾಡಿದ್ ನನ್ನ ಪೇರೆಂಟ್ಸ್. ಅವರು ಬ್ಯಾಂಗ್ಳೂರಿಗೆ ಬಂದಾಗ, ಲೈಕ್ my father ಅವ್ರು, like he came to study, ಓದೋದಕ್ಕೆ. ಸೊ ಅದಾಗ ಪುಳಿಯೋಗರೆ ಮಸಾಲ, that was how it started. So ಏನಂದ್ರೆ ಅನ್ನ ಹೇಗೋ ಇರುತ್ತೆ, ಅನ್ನಕ್ಕೆ ಮಿಕ್ಸ್ ಮಾಡಿ ತಿನ್ನಕ್ ಆಗ್ಬಿಡ್ಬೇಕು. ಇವಾಗ ಎಷ್ಟೋ ಬ್ಯಾಚುಲರ್ಸ್ ಇರ್ತಾರೆ, ಅಡ್ಗೆ ಮಾಡಕ್ ಬರಲ್ಲ, ಹಾಸ್ಟೆಲ್ಸ್ ಅಲ್ಲಿ ಇರ್ತಾರೆ ಆ ತರ. ಬಟ್ ಅವ್ರಿಗೆ ಏನೋ ಮನೇಲಿ ತಿಂದದ್ ಫೀಲ್ ಬರ್ಬೇಕು, ಅದೇ ಟೇಸ್ಟ್ ಇರ್ಬೇಕು ಮತ್ತೆ ಅದೇ ಕ್ವಾಲಿಟಿ ಇರ್ಬೇಕು.
And so how many workers are with you, madam?
We have more than 100 workers.
Oh.
Currently feedback ಹೇಗಿದೆ ಕಸ್ಟಮರ್ಸ್ ಇಂದ?
Feedback ತುಂಬಾ ಚೆನ್ನಾಗಿದೆ, ಏನು ಇಶ್ಯೂ ಇಲ್ಲ. So if the quality is good, the feedback is good. You can definitely taste out the items also. We have it available.
ಹಾಂ. How is your business executives all over India, are they? Like suppliers?
Currently, it's across South India.
ಹಾಂ ಹಾಂ.
So we are looking for expansions across India and global as well.
Okay.
ಹಾಂ.
ಟೇಸ್ಟ್ ಮಾಡಿ sir.
Really good. I keep doing
ಒಂದು ನಿಮಿಷ ಸರ್, ಮೈಕ್ ಇಲ್ಲ, ಸಾರಿ ಸರ್. ಹೇಳಿ ಸರ್, ಹೆಂಗಿತ್ತು ಟೇಸ್ಟ್ ಮಾಡೋದಲ್ಲ?
It's very nice. ತುಂಬ ಚೆನ್ನಾಗಿದೆ ಮತ್ತೆ. ಬಟ್ ಇದು ಸಮಥಿಂಗ್ ಡಿಫ್ರೆಂಟ್. ನಾನು ಯಾವಾಗಲೂ MTR ಪುಳಿಯೋಗರೆ ನನ್ನ ಫೇವ್ರೇಟ್ ಇರುತ್ತೆ. ಬಟ್ ಇದು IHP brand ಸ್ವಲ್ಪ ಡಿಫ್ರೆಂಟ್ ಇದೆ. It's not the same.
Okay, But ಚೆನ್ನಾಗಿದೆ ಅನ್ಸುತ್ತಾ?
Something different. Flavour ಚೆನ್ನಾಗಿದೆ. Flavour, aroma, it's very nice, very different it is.
Thank you.
Thank you very much. All the best.
वदनं मधुरं नयनं मधुरं हसितं मधुरं हृदयं मधुरं गमनं मधुरं वदनं मधुरं नयनं मधुरं।